ಪಟ್ಟಣದ ವೀರಭದ್ರೇಶ್ವರ ದೇವಸ್ಥಾನ ಹತ್ತಿರದ ಶ್ರೀಮತಿ ಎಚ್.ಕೆ ರೇಖಾ 37 ವರ್ಷ ವಯಸ್ಸಿನ ಗೃಹಿಣಿ ಇಂದು ಬೆಳಿಗ್ಗೆ ಎದೆ ನೋವು ಎಂದು ಕುಸಿದು ಬಿದ್ದು ಸಾವನ್ನಪ್ಪಿದ ಘಟನೆ ಕೊಟ್ಟೂರು ಪಟ್ಟಣದಲ್ಲಿ ಮಂಗಳವಾರ ನಡೆದಿದೆ. ಎಚ್.ಕೆ ರೇಖಾ ಮೃತ ಗೃಹಿಣಿ. ಇವರು ಎಂದಿನಂತೆ ಬೆಳಿಗ್ಗೆ ಎದ್ದು ಮನೆ ಕೆಲಸಗಳನ್ನು ಮಾಡುತ್ತಿದ್ದರು. ಇದ್ದಕ್ಕಿದ್ದಂತೆ ಎದೆ ಉರಿ ಕಾಣಿಸಿಕೊಂಡು ಸ್ಥಳದಲ್ಲೇ ಕುಸಿದು ಬಿದ್ದರು. ತಕ್ಷಣ ಹತ್ತಿರದ ಶ್ರೀ ಮೂಗಬಸವೇಶ್ವರ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ದಾರಿ ಮಧ್ಯೆಯೇ ಹೃದಯಾಘಾತವಾಗಿ ಮರಣ ಹೊಂದಿದ್ದಾರೆ ಎಂದು ವೈದ್ಯರು ತಿಳಿಸಿದರು ಎಂದು ಪತಿ ಎಚ್.ಕೆ ನಾಗರಾಜ್ ತಿಳಿಸಿದರು. ಇತ್ತೀಚೆಗೆ ರಾಜ್ಯದಲ್ಲಿ ಸುದ್ದಿಯಲ್ಲಿರುವ ಹೃದಯಾಘಾತದ ಸಾವು ಕೊಟ್ಟೂರು ಪಟ್ಟಣಕ್ಕೂ ಕಾಲಿಟ್ಟಿದೆ ಎಂಬ ಆತಂಕ ಚಿಕ್ಕ ವಯಸ್ಸಿನ ಗೃಹಿಣಿ ಸಾವಿನ ಸುದ್ದಿ ತಿಳಿದು ಸಾರ್ವಜನಿಕರು ಆತಂಕ ವ್ಯಕ್ತಪಡಿಸಿದರು. ಇವರು ಪತಿ ಎಚ್.ಕೆ ನಾಗರಾಜ್ ಹಾಗೂ ಪುತ್ರಿ ಎಚ್.ಕೆ ವರ್ಷಿತಾ, ಪುತ್ರ ಎಚ್.ಕೆ ಗುರು ಹಾಗೂ ಅಪಾರ ಬಂಧುಗಳನ್ನು ಅಗಲಿದ್ದಾರೆ ಎಂದು ರಕ್ತ ಸಂಬಂಧಿಕರಾದ ತೆಲಿಗಿ ಕೊಟ್ರೇಶ್ ತಿಳಿಸಿದರು. ತಾಲೂಕು ವರದಿಗಾರರು, ಸಿಹಿ ಕಹಿ ಕನ್ನಡ ದಿನಪತ್ರಿಕೆ ಹಾಗೂ SK news Kannada channel, Pradeep Kumar C Kottur.
ಹೇಳ್ರಿ, ಹೆಸರೇನು ರೀ ಅವ್ರದ್ದು?
ಎಚ್.ಕೆ ರೇಖಾ ಅಂತಂದು.
ಹಾಂ ಸರ್.
ಬೆಳಗ್ಗೆ ಎದ್ದ ಕೂಡಲೇ ಅವ್ರವ್ರ ದಿನನಿತ್ಯ ಕೆಲಸ ಎಲ್ಲ ಮಾಡಿದ್ದಾರೆ.
ಹಾಂ ಸರ್.
ಮಾಡಿಂದ ಸ್ವಲ್ಪ ಯಾಕೆ ಎದೆ ಉರಿತೈತೆ ಅಂತಂದೇಳಿ ಕುಸ್ತು ಕೆಳಗೆ ಬಿದ್ದುಬಿಟ್ರು.
ಹಾಂ ಸರ್.
ಹಂಗಾಗಿ ನಾವು ಖಾಸಗಿ ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ.
ಹಾಂ ಸರ್.
ಅವ್ರು ಹೊರಗೆ ಚೆಕ್ ಮಾಡಿ ಅಲ್ಲಿ ಹೋಗಿದೆ, ಹಾರ್ಟ್ ಅಟ್ಯಾಕ್ ಆಗೈತೆ ಅಂತಂದೇಳಿ ಅವ್ರ ರಿಪೋರ್ಟ್ ಇದು ಮಾಡಿದ್ರು.
ವಯಸ್ಸು ಎಷ್ಟು ಸರ್ ಅವ್ರು?
ವಯಸ್ಸು 37.
ಹಾಂ ಹಾಂ ಸರ್, ಅವ್ರ ಯಜಮಾನ್ರ ಹೆಸರು ಸರ್?
ಅವ್ರ ಯಜಮಾನ್ರ ಹೆಸರು ಎಚ್.ಕೆ ನಾಗರಾಜ್ ಅಂತಂದು.
ಹಾಂ ಸರ್.
ಒಬ್ಬನ ಗಂಡು ಮಗ ಅದಾನ, ಒಂದು ಹೆಣ್ಣು ಹುಡುಗಿ ಐತಿ.
ಹಾಂ ಹಾಂ.
ಹೆಣ್ಣು ಹುಡುಗಿ 24 ವರ್ಷ, ಗಂಡು ಹುಡುಗ 21 ವರ್ಷ.
ಏನು ಮನೆ ಕೆಲಸ ಮಾಡ್ತಿದ್ರ?
ಹಾಂ, ಮನೆ ಕೆಲಸ.
ಓಕೆ. ಹೇಳ್ರಿ, ಏನಾಯಿತು?